ವಾ, ಬರಬೇಕು ಬರಬೇಕು, ಬನ್ನಿ ಸತೀಶಣ್ಣ ಬನ್ನಿ. ಮಾವ, ಅಮ್ಮ ಅಮ್ಮ, ಯಾರು ಬಂದ ನೋಡು, ಬಾ ಈಚೆಗೆ. ವಾ, ಬಂದ್ರ? ಬನ್ನಿ ಬನ್ನಿ, ಕುತ್ಕೊಳ್ಳಿ. ಯಾಕೆ ಹಿಂಗೆ ನಿಂತಿದ್ದೀರಿ? ನಾನು ಒಳಗಿದ್ದೆ ಗೊತ್ತಾಗ್ಲಿಲ್ಲ. ಕುತ್ಕೊಳ್ಳಿ ಅಣ್ಣ, ಕುತ್ಕೊಳ್ಳಿ. ಸತೀಶ ಕುತ್ಕೊಳ್ಳಪ್ಪ. ಅಣ್ಣಾರೇ, ಏನು ತಗೋತೀರಿ? ಕಾಫಿ, ಜ್ಯೂಸು? ನಾನು ನೋಡ್ರಿ ಇಷ್ಟೊತ್ತನಕ ಜ್ಯೂಸ್ ಅಂತೆ. ಕಾಫಿನೋ ಟೀನೋ? ಬೇಡ ಕಣಮ್ಮ, ಏನು ಬೇಡ. ಮನೆಯಿಂದ ಅಂತ ಊಟ ಮುಗಿಸಿದ್ದು, ಮಜ್ಜಿಗೆ ಕುಡ್ಕೊಂಡು ಬಂದು, ಏನು ದಾವರ ಇಲ್ಲ. ಕಾಫಿ ಇಷ್ಟೊತ್ತಿಗೆ ಏನು ಬೇಡ, ಕುತ್ಕೊಳ್ಳಿ. ಅಯ್ಯೋ, ಇದಂಗ್ರ ಅಣ್ಣಾರೇ, ಮೊಟ್ಟ ಮೊದಲೇ ನಮ್ಮ ಮನೆಗೆ ಬಂದು ಈಗಲೇ ಹಿಂಗಂದ್ರೆ ಹಿಂಗೆ ಕತೆ? ಏನಾರ ತಿಂದು ಕುಡ್ದು ಮಾಡಲೇಬೇಕಲ್ವೇ? ಅಯ್ಯ ಅಮ್ಮ, ಎಲ್ಲೋಯ್ತೀವಿ? ಬತ್ತಾನೆ ಇರ್ತೀವಿ, ತಿಂತಾನೆ ಇರ್ತೀವಿ, ಕುಡಿತಾನೆ ಇರ್ತೀವಿ. ಮಾಡಾಕೋದ್ಕೆ ನಿಮಗೆ ಸುಸ್ತಾಗೋಗ್ಬೇಕು. ಯಾಕೆಂದ್ರೆ ನನಗಾಗ್ಲಿ ನಮ್ಮ ಮಾವನ್ಗಾಗ್ಲಿ ಪವಿ ಬಿಟ್ಟಿರಕ್ಕಾಗಿಲ್ಲ ಅಂತೀನಿ. ಅಮ್ಮ, ನೀನು ಕುತ್ಕೊಳ್ಳಮ್ಮ, ಒಸಿ ಮಾತಾಡಕ್ಕದೆ. ಮುರಳಿ, ನೀನು ಕುತ್ಕೊಳ್ಳಪ್ಪ. ಇನ್ನೂ ನಮ್ಮ ಮೇಲೆ ಸಿಟ್ಟದೇನೋ ನಿನಗೆ? ಹೋಗಿಲ್ವೇನೋಯಪ್ಪ ನಮ್ಮ ಮನೆಯಲ್ಲಿ ಆಗಿದ್ದು ಮರ್ತಿಲ್ವೇನೋಯಪ್ಪ ನೀನಿನ್ನ? ಮಾವಯ್ಯ, ನಿಮಗೆ ನಾನು ಎಂತೋನು ಅಂತ ಇಷ್ಟೊತ್ತು ಕಾಲೇ ಅರ್ಥ ಆಗದೆ ಅನ್ಕಂಡೆ. ಇನ್ನೂ ಅರ್ಥ ಆಗಿಲ್ಲ ಅಂದರೆ ನಾನೇನು ಮಾಡಲಿ ಹೇಳ್ರಿ? ನನಗೆ ಏನಿದ್ರು ಮನ್ಸಲ್ಲಿ ಮುಚ್ಚಿಕೊಳ್ಳೋದು, ಸಾಧಿಸೋದು, ಹಠ ಮಾಡೋದು ಬರೋಕ್ಕಿಲ್ಲ. ಏನಿದ್ರು ಎದುರಿಗೆ ಮಾತಾಡೋನು. ನಿಮ್ಮ ಮನೇಲಿ ಆಡಿದ ಮಾತು ನನಗೆ ಇಷ್ಟ ಆಗದೆ ಇರೋದಕ್ಕೆ ನಾನು ಒಂದು ಗಳಿಗೆನೂ ಅಲ್ಲಿಂದ ಗೆದ್ದು ಬಂದೆ. ಹಂಗೆಯ ನಿಮ್ಮ ಮೇಲೆ ಯಾವ ಸಿಟ್ಟು ಇಲ್ಲದೆ ಇರೋದಕ್ಕೆ ನಿಮ್ಮನ್ನ ಮನೆಯೊಳಗೆ ಕರೆದು ಶಾಂತವಾಗಿ ಮಾತಾಡ್ತಾಯಿನಿ. ಇಷ್ಟೇ ನನ್ನ ಬುದ್ಧಿ, ಅರ್ಥ ಮಾಡ್ಕೊಳ್ಳಿ. ಯಾಪ ಯಾಪ, ನಾನೇ ಕಡ್ಡಿ ತುಂಡಾದಂಗೆ ಮಾತಾಡ್ತೀನಿ ಈ ಥರ ನಮ್ಮ ಊರ್ನಾಗೆ. ನಮ್ಮ ಮುರಳಿ ಏನಾರ ಇದ್ದರೆ ಕಡ್ಡಿಯಲ್ಲ, ಕಬ್ಬಣನೇ ತುಂಡಾದಂಗೆ ಮಾತಾಡ್ಬಿಡ್ತಿದ್ದ ಅನ್ನೋರು. ಇದೇನಮ್ಮ ನಮ್ಮನ್ನು ಕುಂಡಿಸ್ಬಿಟ್ಟು ನೀವು ನಿಂತಿದ್ದೀರಿ, ಕುತ್ಕೊಳ್ಳಿ ಅಂದ್ವಲ್ಲ. ಅಣ್ಣಾರೇ, ಇಷ್ಟೇ ತನಕ ಕೂತೇ ಇದ್ದು, ಈಗಷ್ಟೇ ಅಡುಗೆ ಮನೆಗೆ ಎದ್ದೋದೆ. ಪರವಾಗಿಲ್ಲ, ನೀವು ದೊಡ್ಡವರು, ನೀವು ಕುತ್ಕೋಬೇಕು. ಅದೇನು ಮಾತದೆ ಮಾತಾಡಿ, ಪರವಾಗಿಲ್ಲ. ತಾಯಿ, ತಪ್ಪು ತಿಳ್ಕೊಬೇಡ. ನೀವು ನಮ್ಮ ಮನೆಗೆ ಬಂದಾಗ ನಾನು ಇದನ್ನ ಮುಂಚೆ ನಿಮ್ಮ ಹತ್ರ ಮಾತಾಡ್ಬಿಟ್ಟು ಕೇಳಬೇಕಾಗಿತ್ತು. ಆದರೆ ಯಾರು ಹೊರ್ಗ್ನವ್ರು ಬಂದಿಲ್ಲ, ನೀವಿಬ್ಬರು ಬಂದಿರೋದು. ಅಂದಂಗೆ ಮುಂಚೆನೂ ಏನು ಮಾತಾಡೋಕ್ಕಾಗಲಿಲ್ಲ. ಇರೋ ಇಸೆ ಇಷ್ಟೇ ತಾಯಿ. ನಾನು ನನ್ನ ಮಗಳನ್ನ ಪ್ರೀತಿಯಿಂದ ಬೆಳೆಸಿದೆ. ಇರೋಳೊಬ್ಳೆ ಮಗಳು ಅಂತವ. ಅದು ಅಲ್ಲದೆ ಅವಳು ಹುಟ್ಟಿದ ಮೇಕೆ ನನಗೆ ಹಂಗೆ ಹಿಂಗೆ ಇದ್ದ ವ್ಯವಹಾರಗಳೆಲ್ಲ ಸರಿ ಹೋಗಿ ನಂದು ಏನದೇ ಸಂಪಾದನೆ ಎಲ್ಲ ಚೆನ್ನಾಗಾಗಿದ್ದು. ಹಂಗಾಗಿ ನನಗೆ ಅವಳನ್ನ ಬಿಟ್ಟಿರೋದು, ಅವಳ ಮನೆಯಿಂದ ಆಚೆ ಕಳ್ಸೋದು ಬೇಡ ಅಂತೇಳಿ ನಾನು ಅವಳ ಮನೆಯಲ್ಲೇ ಇಸ್ಕೊಳ್ಳಂಗೆ ಮನೆ ಅಳಿ ಹುಡುಕ್ತಿದ್ದೆ. ಆಗಲೇ ಆ ಹುಡ್ಗನ್ ನೋಡಿ, ಆ ಹುಡುಗನ್ಗೆ ಯಾರೂ ಇಲ್ಲ ಅಂತ ಹೇಳಿ ಮನೆಗೆ ತಂದಿಕ್ಕೊಳ್ಳೋ ಮಾತಾಗಿ ಎಲ್ಲ ಆಗಿತ್ತು. ಅಷ್ಟರಲ್ಲಿ ನನ್ನ ಮಗಳುವೆ ಮುರಳಿವೆ ಹಿಂಗೆ ಪ್ರೀತಿ ಅಂತ ಮಾಡ್ಕೊಂಡು ಆ ಸಂಬಂಧ ಕಿತ್ತೋಯ್ತು. ಇದೆಲ್ಲ ನಿಮ್ಗೆ ಗೊತ್ತಿರಬೇಕು ಅನ್ಕೋತೀನಿ. ಗೊತ್ತು ಗೊತ್ತು ಅಣ್ಣಾರೆ, ಎಲ್ಲ ಗೊತ್ತಾಗದೆ ವಿಷಯ. ಆ ಆಸೆ ನನ್ನ ಮನಸ್ಸಿನಲ್ಲಿ ಇದ್ದಿದ್ದಕ್ಕೆಯ ಅದನ್ನ ಹಂಗೆ ಮಡಿಕೊಂಡು ಮುರಳಿನೂ ಹಂಗೆಲ್ಲ ಮನೆ ಆಗಿ ಬತ್ತಾನೋ, ಎಲ್ಲ ನನ್ನ ಮಗಳನ್ನ ಆಚೆ ಕಳಿಸ್ತೀರೋ, ನನ್ನ ಮನೇಲೇ ಇಸ್ಕೊಳಕ್ಕೆ ಅವಕಾಶ ಆಯ್ತದೋ ಅಂತವ ಬಾಯ್ ತಡುವಾರ್ದಿರ ನಿಮ್ಮ ಮುಂದೆಲ್ಲಿ ಎದ್ದ ತಕ್ಷಣ ಅಂದ್ಬಿಟ್ಟೆ. ಅದು ಮುರಳಿಗೆ ಇಷ್ಟೊಂದು ಸರಿ ಬೇಜಾರಾಯ್ತದೆ ಅಂತ ನಾನು ತಿಳ್ಕೊಂಡಿರಲಿಲ್ಲ. ಆದ್ರೂ ಕೂತ್ ಮಾತಾಡ್ಬೋದಾಯ್ತು. ಏನೋ ಹುಡುಗ ಒಸಿ ಕೋಪ ಮಾಡ್ಕೊಬಿಟ್ಟ, ಹಂಗಂತ ನಾವು ಎಣ್ಣೆತ್ತರ ಹಂಗೆ ಇರೋಕ್ಕಾಗತ್ತೆ. ಈಗ ನಮ್ಮ ಹುಡುಗಿನೂ ನಿಮ್ಮ ಹುಡುಗನ ಇಷ್ಟಪಟ್ಟವಳೆ, ಹಂಗಾಗಿ ನಾವೇ ತಪ್ಪು ಮಾತಾಡ್ದು ಅಂತೇಳಿ ಸಂಸಿ ಅಂತ ಕೇಳಕ್ಕೆ ಬಂದಿದ್ದೀವಿ. ಅಯ್ಯಯ್ಯೋ ಅಣ್ಣಾರೇ, ನೀವೇನು ನಮ್ಮನ್ನು ಸಂಸಿ ಅಂತ ಕೇಳೋದೆ? ತಪ್ಪು ತಪ್ಪು ಬಿಡ್ತೂನಿ. ನೀವು ನಿಮ್ಮ ಮಗಳ ಮೇಲೆ ಪ್ರೀತಿ ಮಾತಾಡಿದ್ದೀರಿ, ತಪ್ಪೇನು ಮಾತಾಡಿಲ್ಲ ಕಣೇಳಿ. ಈಗ ಅದಕ್ಕೆಯ ನಾವು ಮನೆಯವರೆಲ್ಲ ಕೂತು ತೀರ್ಮಾನ ಮಾಡ್ದೋ. ಈಗ ಮುರಳಿಗೆ ಅವಳು ಕಂಡ್ರೆ ಇಷ್ಟ, ಅವಳೆಲ್ಲ ಹಚ್ಕೋದ್ರು ನೆಮ್ಮದಿಯಾಗಿರ್ತಾಳೆ ಅನ್ನೋ ಗ್ಯಾರಂಟಿ ನಿಮ್ಮ ಹುಡುಗನ ನೋಡಿದ್ಮೇಲೆ ನನಗೆ ಬಂದದೆ. ಹಂಗಾಗೆ ನನ್ನ ಮಗಳನ್ನ ನಿಮ್ಮ ಮಗನಿಗೆ ಕೊಡಬೇಕು, ಮುರಳಿ ಇಷ್ಟದಂಗೆ ಅವಳ ಮದುವೆ ಮಾಡ್ಕೊಂಡು ನಿಮ್ಮ ಮನೆಗೆ ಕರ್ಕೊಬನ್ನಿ. ನಮ್ಮ ಮನೇಲಿ ಮುರಳಿ ಇರೋದೇನು ಬೇಡ. ಆದರೆ ಒಂದು ಇದು, ನಾವು ಯಾರು ಅವಳು ನೋಡೋಕ್ಕೆ ಅಂತ ಬಂದಾಗ ನೀವು ಬೇಜಾರು ಮಾಡ್ಕೋಬೋದು. ಹಂಗೆ ಮನೇಲಿ ಏನಾದ್ರು ವಿಶೇಷ ಇದ್ದಾಗ ಅಥವಾ ಅವಳನ್ನ ನೋಡಬೇಕು ಅನ್ಸ್ದಾಗ ಒಸಿ ನಮ್ಮ ಮನೆಗೆ ಕಳಿಸ್ಕೊಡ್ಬೇಕು. ಈ ಹೊಸಿ ವರ್ಷ ಆಮೇಕೆಲ್ಲ ಸರೋತದೆ. ಈಗ ನನಗೆ ಇವರಿಬ್ರು ಇದೊಂದು ವಿಷಯಕ್ಕೆ ನನ್ನ ಆಸೆಗೋಸ್ಕರ ಈ ಹುಡುಗ ಹುಡುಗಿನ ಬೇರೆ ಮಾಡೋದು ನಂಗೆ ಇಷ್ಟ ಇಲ್ಲ. ಅದಕ್ಕೆ ನನ್ನ ಮಗಳನ್ನ ನೀವು ಸೊಸೆ ಮಾಡ್ಕೊಳ್ಳಿ. ನಿಮ್ಮ ಮಗ ನನ್ನ ಮನಸ್ಸು ತುಂಬ ಸಾಕು, ಮನೆಗೆ ಬರ್ದೇ ಇರು ಇತ್ಕೊಳ್ಳಿ. ಅಳಿನಾಗ ಬಂದು ಹೋಗೋದಿದ್ರೆ ಅಡ್ಡಿ ಇಲ್ಲ. ನಾನು ನನ್ನ ಮಗಳ ಆಸೆಗೋಸ್ಕರ ನನ್ನ ಆಸೆ ಬಿಡ್ತೀನಿ. ಇದಕ್ಕೆ ಮೇಲೆ ನಿಮಗೆ ಬಿಟ್ಟಿದ್ದು. ಹಂಗಾಗಿ ನಾವಿಬ್ರುವೆ ನೀವು ಬಂದಿಟ್ಕೆ ಕೂತು ಮಾತಾಡಿ ಇಲ್ಲಿ ಗಂಟ ಬಂದು. ಅಯ್ಯೋ ಎಂಥ ಮಾತಂದ್ರಿ, ರೋಗಿ ಬಯಸಿದ್ದು ಅಲ್ಲನ್ನ ವೈದ್ಯ ಹೇಳಿದ್ದು ಅಲ್ಲೋ ಅನ್ನಂಗಾಯ್ತು. ನನ್ನ ಮಗ ನಿಮ್ಮ ಹುಡುಗಿ ನೆನಪಲೆಯ ಕಾಲ ಕಳಿಸಿದ. ಈಗ ನಿಂಬಲ್ಲೇ ಈ ಮಾತು ಕೇಳಿ ನಂಗೆ ಸಂತೋಷ ಆಯಿತು. ಆದರೆ ನಾನಂತುವೆ ನನ್ನ ಮಗ ಸಂದಕ್ಕಿದ್ರೆ ಸಾಕು, ಅವ್ನು ನಿಮ್ಮ ಮನೆ ಅಳಿಯಾಗಾದರೂ ಸರಿ, ಅವನು ಇಷ್ಟಂಗೆ ಆಗಲಿ ಅಂತವ ನಾನು ಕಾಯ್ತಿದ್ದೆ. ಅಂತರ ನೀವೇ ಬಂದು ಇಂಥ ಸುದ್ದಿ ಹೇಳಿದ್ದು ನಂಗೆ ಶಾನೆ ಸಂತೋಷ ಆಯಿತು ಅಣ್ಣ. ಇದ್ಯಾಕೆ ಮುರಳಿ ಒಳ್ಳೆ ಹೆಣ್ಣು ಹುಡುಗಿ ಹಿಂಗೆ ತಪ್ಪಿಸ್ಕೊಂಡು ನಾಚ್ಕೊತಿದ್ದಿ? ಏ ಸುಮ್ಕೆ ಸತೀಶಣ್ಣ ನೀನುಳ. ಹಾಂ ಏನೋಪ್ಪ, ನಿಮಗೆಲ್ಲ ನನ್ನ ಮಾತಿಂದ ಸಂತೋಷ ಆಗೈತೆ ನನಗೆ ಅದಕ್ಕಿಂತ ಇನ್ನೇನು ಬೇಡ. ಸರಿ ಕಣ್ತಾಯಿ, ಬರ್ತೀವಿ ನಾವಿನ್ನ. ಇನ್ನು ಮನೆಯವ್ರಿಗೆ ಹೋಗಿ ವಿಷಯ ಎಲ್ಲ ಹೇಳ್ಬೇಕು, ಪಾಪ ಅವ್ರು ಗಾಬರಿ ಬಿದ್ದಿರ್ತಾರೆ, ಏನಾಯ್ತು ಅತ್ತಾಯ್ತು ಅಂತವ. ಬರೋಣ ನಾನು. ಏನಣ್ಣ ಇಂಥ ಸುದ್ದಿ ತಂದ್ಬಿಟ್ಟು ಹಂಗೆ ಹೋಯ್ತೀರಿ, ಏನಾದ್ರು ತಿಂದು ಕುಡ್ದು ಹೋಗೋದು ಬೇಡವೆ? ಅಯ್ಯ ಬತ್ತಿತ್ತೀವಲ್ಲಮ್ಮ, ಇನ್ಮೇಲೆ ಇನ್ನೇನು ಕೆಲಸ, ಬಂದಾಗೆಲ್ಲ ತಿಂದು ಕುಡ್ದು ಹೋಗೋದೇ ಬಿಡು. ಸರಿ ಕಣ್ತಾಯಿ, ನಾವಿನ್ನು ಬರ್ತೀವಿ. ಹಂಗೆಯ ಈಗ ಹೆಂಗಿರು ನೀವು ಹೆಣ್ಣೋಡೋ ಶಾಸ್ತ್ರ ಮುಗ್ದದೆ, ಇನ್ನೇನಿದ್ರು ಮಾತುಕತೆ. ನಿಮ್ಮ ಕಡೆಯವ್ರು ಎಷ್ಟು ಜನ ಬರ್ತಾರೋ ಏನೋ ಅಂತವ ಫೋನ್ ಮಾಡಿ ಹೇಳ್ಬಿಡಿ, ನಾವೆಲ್ಲ ತಯಾರಿ ಮಾಡ್ಕೋತೀವಿ. ನಿಮ್ಮ ಕಡೆಯವರೆಲ್ಲ ಬಂದು ಕೂತು ಮಾತಾಡ್ಬಿಟ್ರೆ ಆಮೇಲೆ ಇನ್ನು ಮುಂದಿಂದು ಮುಂದುವರಿಬೋದು. ಅಣ್ಣಾರೇ, ಇದರಲ್ಲಿ ಜಂಬ ಕೊಚ್ಕೊಳ್ಳೋದೇನೂ ಇಲ್ಲ. ನಾವು ಅವತ್ತು ಹೇಳ್ದಂಗೆ ನಮ್ಮ ಕಷ್ಟ ಸುಖಕ್ಕೆ ಯಾರೂ ಆಗಿಲ್ಲ. ಇವತ್ತು ಯಾರ ಮಾತು ಕಟ್ಕೊಂಡು ನಾವು ಮುಂದುವರಿಯಕ್ಕೆ ಹೋಗಲ್ಲ. ಏನಾರ ನಮ್ಮ ಕಡೆಯವ್ರು ಬರಬೇಕು ಕರಿಬೇಕು ಅಂತಿದ್ರೆ ವಿಳೆ ಶಾಸ್ತ್ರಕ್ಕೂ ಮದುವೆಗೂ ಕರಿತೀವಿ. ಈ ಮಾತುಕತೆ ಎಲ್ಲ ಏನು ಬೇಡ. ಇದು ನಮ್ಮ ಹಿಂಗನ್ಬಿಟ್ರಿ, ಕುತ್ಕೊಂಡು ಮಾತುಕತೆ ಆಡ್ದಿರ ಮದುವೆಯಲ್ಲಿ ವರೋಪಚಾರ ಇದು ಎಲ್ಲ ಹೆಂಗೆ ಅಂತ. ಸತೀಶಣ್ಣ, ನಮ್ಗೇನು ಕಮ್ಮಾಗದೆ ಅಂತ ನಾವು ನಿಮ್ಮ ಹತ್ರ ಕೇಳಬೇಕು. ಇದೇನಪ್ಪ ಮುರಳಿ ಹಿಂಗನ್ಬಿಟ್ರೆ? ಈಗ ಯಾರು ನಾಲ್ಕು ಜನ ಬರದೇ ಹೋಗ್ಬೋದು, ಹಂಗಂದ್ಬಿಟ್ಟು ನಾವು ಕೊಡೋದು ಬಿಡೋದು ನಿಲ್ಸೋಕ್ಕಾಗತ್ತೆ? ಇರೋಳೊಬ್ಳು ಮಗಳು, ನಾನು ಇನ್ನೇನು ಮಾಡಲಿ, ಇಷ್ಟೆಲ್ಲ ಸಂಪಾದನೆ ಮಾಡಿ. ಮವ, ನಮ್ಮ ಕಡೆ ಯಾರೂ ಬರೋಲ್ಲ, ಕೂತ್ಕೊಂಡು ತಲೆ ತಟ್ಟಿಗೆ ಒಂದೊಂದು ಮಾತಾಡೋಕ್ಕಿಲ್ಲ. ಈಗ ನೀವು ನಿಮ್ಮ ಮಗಳಿಗೆ ಏನು ಕೊಡಬೇಕು ಅದು ನಿಮ್ಮ ಖುಷಿ, ನಾವೇನು ಕೇಳೋಕ್ಕಿಲ್ಲ, ಕೊಡೋಕೆ ಬೇಡ ಅನ್ನೋಕ್ಕಿಲ್ಲ. ಈಗ ನನಗೂ ನೀವೇನು ಕೊಡಬೇಡ್ರಿ, ನಿಮ್ಮ ಮಗಳಿಗೆ ಏನು ಕೊಡಬೇಕೋ ನೀವು ಕೊಡ್ರಿ, ಮದುವೆ ಮಾಡಿಕೊಡ್ರಿ ಅಷ್ಟೇ. ಮುರಳಿ ಹಂಗಂದ್ರೆ ಹೆಂಗಪ್ಪ, ಈಗ ನಮಗೆ ತಕ್ಕನಾಗೆ ನಾವು ಅಳಿಯನ್ಗೂ ವರೋಪಚಾರ ಮಾಡಬೇಕಲ್ವಾ? ಅಲ್ಲ, ಈಗ ನಾವು ನಿಮ್ಮ ಮನೆಗೆ ಬಂದಂಗೆ ನೀವು ನಮ್ಮ ಮನೆಗೆ ಬಂದು ಕೂತು ಮಾತಾಡಬೇಕಲ್ವೇನಮ್ಮ? ಈಗ ನಮ್ಮ ಕಡೆಯವರು ಮುರಳಿ ನೋಡಬೇಕು. ಅಯ್ಯೋ ಸತೀಶಣ್ಣ, ಇದೆಲ್ಲ ಯಾಕೆ ಅಂತ ಏನು ಹೊಸ ಸಂಬಂಧದ ಥರ ಮಾತಾಡ್ತಿಲ್ಲ. ನಾನೇ ನಿಮ್ಮ ಮನೆಗೆ ಬಂದಿಲ್ವೇ ಹೋಗಿಲ್ವೇ? ಎಂಗೇಜ್ಮೆಂಟ್ ಆದಾಗ ಎಲ್ಲರೂ ನೋಡ್ತಾರೆ, ಅದಕ್ಕೆ ಅಂತವ ಪದೇ ಪದೇ ಓಡಾಡ್ಕೊಂಡಿರೋದು ಸಂದಕ್ಕಿರಾಕಿಲ್ಲ. ಓ ಸರಿಯಾಗಿ ಹೇಳಿದೆ. ಹಂಗಾರೆ ನಮ್ಮ ಹುಡುಗಿ ಕತೆ ಕೇಳಿಲ್ಲ ನೀನು?
ಅದೇನಪ್ಪ ಅಮ್ಮ? ಏನಿಲ್ಲ, ನನ್ನ ಮಗಳಿಗೆ ಓದಬೇಕು ಅನ್ನೋದು ಭಾಳ ಆಸೆ ಕಣವ. ನಾನುವೇ ಮನೆಗೆ ಇರ್ತೀರ ಓದ್ಕೊಂಡಿದ್ದೆ. ಈಗ ಅವಳು ಇಲ್ಲಿಗೆ ಬರ್ತೀನಿ ಅಂದರೆ ಆ ವಿಷಯನೂ ಮಾತುಕತೆಯಲ್ಲಿ ಬತ್ತು. ಮದುವೆ ಮಾಡಿ ಅಲ್ಲಿಗೆ ಕಳಿಸ್ಬಿಟ್ರೆ ನಾನು ಓದೋಕೆ ಹಾಕಿಲ್ಲ ಅಂತ ಅವಳಿಗೆ. ಅದಕ್ಕೆ ಅವಳಿಗೆ ಇನ್ನೊಂದು 6 ತಿಂಗಳು ಎಕ್ಸಾಮ್ ಅದೇ, ಅಷ್ಟು ಗಂಟ ಮದುವೆ ಬೇಡ ಅಂತ ಅವಳು. ಎಕ್ಸಾಮ್ ಮುಗಿದ ತಕ್ಷಣ ಬೇಕಾದ್ರೆ ಮದುವೆ ಮಾಡ್ಕೊತೀನಿ, ಮದುವೆ ಆದಮೇಲೆ ಅಲ್ಲೋಗಿ ಇಲ್ಲಿ ಬಂದು ಓದೋಕೆ ಹಾಕಿಲ್ಲ, ಈಗ ಅದಕ್ಕೆ ಮದುವೆನೇ ಮುಂದಕ್ಕೆ ಹಾಕ್ರಿ ಅಂತ ಹೇಳಿದ್ಲು. ಏನಂತೀಯಪ್ಪ ಮುರಳಿ? ನಮಗೇನು ತೊಂದರೆ ಇಲ್ಲ ಸತೀಶಣ್ಣ. ಈಗ ಮಾತುಕತೆ ಆಗಿದ್ದರೆ ಆಮೇಲೆ ಎಂಗೇಜ್ಮೆಂಟ್ ಮಾಡಿಬಿಟ್ಬಿಡಿ, ಅವಳು ಎಕ್ಸಾಮ್ ಮುಗಿದ್ಮೇಕೆ ಮದುವೆ ಮಾಡ್ಕೊಂಡ್ರಾಯ್ತು. 6 ತಿಂಗಳು ತಾನೇ ಆಡ್ಕೊಂಡಂಗೆ ಬರ್ತದೆ ಬಿಡಪ್ಪ. ಹ್ಞೂ, ಅದಕ್ಕೆ ನಾನು ಅಂದಿದ್ದು. ಈಗ ನೀವು ನಾವು ಮನೆಯವ್ರು ಬಂದು ನೋಡ್ಕೊಂಡಿದ್ದೀವಿ, ಇನ್ನು ಯಾರು ಹತ್ತದವ್ರವ್ರೆ ಅವ್ರು ಬಂದು ನಮ್ಮನೆ ನೋಡಿ, ನಮ್ಮ ಕಡೆಯವ್ರು ನಿಮ್ಮನೆ ನೋಡಿ ಮಾತುಕತೆ ಮಾಡಿಬಿಟ್ಕೊಂಡ್ರೆ ಸರೋತದೆ ಅಂತ. ಮಾವ, ನೀವು ಯಾಕೆ ಅದ್ರ ಬಗ್ಗೆ ಚಿಂತೆ ಮಾಡಿರಿ? ನಿಮ್ಮ ಕಡೆಯವ್ರು ಬೇಕಾದ್ರೆ ಮನೆಗೆ ಬರಲಿ, ಎಲ್ಲ ನೋಡಲಿ ಹೋಗಲಿ. ನಮ್ಮ ಕಡೆಯವ್ರು ಯಾರನ್ನೂ ಕರ್ಕೊಬರಕ್ಕಿಲ್ಲ. ಇನ್ನು ನೀವೇನಾರ ಮಾತುಕತೆ ಅನ್ನೋದು ಏನು ಬರ್ತಾ ಇದ್ದೀರಿ, ಆ ಮಾತಿಗೆ ಬರ್ತೀನಿ ಹೇಳ್ರಿ. ಆವಾಗಲೇ ಹೇಳಿದ್ದೆ, ನನಗೇನು ಬೇಡ, ನಿಮ್ಮ ಮಗಳು ಕೊಡ್ರಿ. ಹಂಗಂದ್ರೆ ಹಾಕಿಲ್ಲ ಮುಳ್ಳೆ. ಈಗ ನಮ್ಮ ಮನೇಲುವೆ ನನ್ನ ಮದುವೆ ಆಗಿ ನಮ್ಮ ಅತ್ತೆ ಮಾವಂಗು ಏನು ಕೊರತೆ, ನಮಗೇನು ಕೊರತೆ ಆಗಿತ್ತು, ಹಂಗೂ ಅವ್ರು ಕೊಡೋದು ಕೊಟ್ಟರು, ನಾವು ತಗೊಂಡು. ಆ ಶಾಸ್ತ್ರ ಅನ್ನೋದು ಇರ್ತದಲ್ಲೋ. ಈಗ ನೋಡಪ್ಪ ಮುರಳಿ, ನನ್ನವು 2 ಫ್ಯಾಕ್ಟ್ರಿ ಅದೇ, ಒಂದು 10 ಎಕರೆ ಜಮೀನು, ಮತ್ತು ತೋಟ, ಹೊಲ, ಮನೆ, ಇಷ್ಟು ನಾನು ನನ್ನ ಮಕ್ಳಿಗೆ ಅಂತ ಇಕ್ಕಿವ್ನಿ. ಸತೀಶಂದ ಏನದೋ ಅದು ಅವ್ನಿಗೆ ಮಾಡಿಕೊಟ್ಟಿವ್ನಿ. ಈಗ ಈ ಇರೋದ್ರೊಳಗೆ ನಿನಗೂ ಕಿಶೋರಂಗುವೆ, ಅಂದರೆ ನಿನ್ನ ಹೆಂಡ್ರಿಗೂ ಕಿಶೋರಂಗುವೆ 2 ಭಾಗ ಮಾಡ್ತೀನಿ. ಈಗ ಮದುವೆಗೆ ಅಂತ ಆದರೆ ನಾನು ನನ್ನ ಮಗಳಿಗೆ ಅಂದ್ಕೊಂಡಿದ್ದಿದ್ದು ಹುಡುಗಂಗೆ ಒಂದು ಗಾಡಿ ಕೊಡಿಸಿ, ಚೈನು ಉಂಗುರ ಕೊಡಿಸಿ, ಇನ್ನು ಮದುವೆಲಿ ಬಟ್ಟೆ ಬರೆ ಅವೆಲ್ಲ ಬಿಡು, ನನ್ನ ಮಗಳಿಗೆ ಮೈ ತುಂಬ ಒಡವೆ ಹಾಕಬೇಕು ಅಂತ ನನ್ನ ಆಸೆ ಇತ್ತು. ಕೈಗೊಂದಿಷ್ಟು ದುಡ್ಡು ಕೊಟ್ಟು ಮದುವೆ ಮಾಡ್ಕೊಡೋಣ ಅಂತ. ಅಣ್ಣರೇ, ತಪ್ಪು ತಿಳ್ಕೊಬೇಡಿ, ನೀವು ದುಡ್ಡು ಕಾಸು ಕೊಡೋಕ್ಕೋಗ್ಬೇಡ್ರಿ, ಅದು ವರದಕ್ಷಿಣೆ ಆಯ್ತದೆ. ಅದನ್ನು ನನ್ನ ಮಗ ಬೇಡ ಅಂದರೆ ಬೇಡ ಅಂತ ಅವನೇ. ನೀವೇನು ಉಂಗುರ ಚೈನು ಅಂದ್ರಲ್ಲ, ಅದನ್ನು ಕೊಟ್ಟು ನಿಮ್ಮ ಮಗಳಿಗೆ ಅದು ಹೆಂಗೆ ಒಡವೆ ಹಾಕ್ತಿರೋ ಹಾಕಿ ಕಳಿಸ್ರಿ, ಗಾಡಿ ದುಡ್ಡು ಯಾವುದು ಬೇಡ ಅನ್ನಿ. ಇನ್ನು ನಮ್ಮ ಕಡೆ ಶಾಸ್ತ್ರದ ಪ್ರಕಾರ ಹುಡುಗಿಗೆ ಮಾಂಗಲ್ಯ ಚೈನು, ವಾಲೆ, ಬಳೆ ಇಷ್ಟುವೇ ನಾವು ಕೊಡ್ತೀವಿ. ಸರಿ ಬಿಡು ಮಾವ, ಈಗಿನ್ನೇನು ನಿಂತಿದ್ದ ಜಾಗದಲ್ಲೇ ಮಾತುಕತೆ ಮಾಡ್ಕೊಬಿಟ್ರಾರ. ಅವ್ರು ಹುಡುಗಿಗೆ ಅಷ್ಟು ಒಡವೆ ಹಾಕ್ತಾರೆ, ನೀನು ಹುಡುಗಂಗೆ ಇಷ್ಟು ಒಡವೆ ಹಾಕು. ಇನ್ನು ನಿಮ್ಮ ನಿಮ್ಮ ಮಕ್ಳಿಗೆ ನೀವೇನು ಮಾಡಬೇಕು, ನಿಮ್ಮ ಆಸೆ ಇದ್ದಂಗೆ ಮಾಡ್ಕೊಳ್ಳಿ. ಇನ್ನು ಅವನು ವರದಕ್ಷಿಣೆಯಾಗಿ ಕಾಸು ಗೀಸು ಮುಟ್ಟಲ್ಲ ಅಂತವನೇ, ಗಾಡಿ ಅವನ ತವೇ ಬೇಕಾದಷ್ಟವೇ. ಇನ್ನು ಇರೋ ಆಸ್ತಿ ತಾನೇ, ಇವತ್ತೆಲ್ಲ ನಾಳೆಗೆ ಅವ್ರಿಗೆ ಹೋಯ್ತದೆ, ಇನ್ಯಾಕೆ ಚಿಂತೆ ಮಾಡಿ ಬಾ. ಸರಿ ಕಣಮ್ಮ, ಹಂಗಾರೆ ನಾವಿನ್ನು ಬರ್ತೀವಿ. ಇನ್ನು ಮಾತುಕತೆಗೆ ಅಂತ ಬರದೇ ಇದ್ರೂ ಸುಮ್ಕೆ ಒಂದು ಎರಡು ಕಿತ ಬಂದು ಹೋಗ್ರಿ ಮನೆ ಕಡೆಗೆ, ನಮ್ಮವ್ರು ಯಾರಾರ ನೋಡೋರಿದ್ರೆ ಕರೆಸ್ತೀವಿ. ಅಣ್ಣಾರೇ, ಸುಮ್ಕೆ ಏನು ಬರೋದು, ದೀಪಶಾಸ್ತ್ರಕ್ಕೆ ಅಂತ ಬರ್ತೀವಿ. ಆಮೇಕೆ ಒಂದು ದಿವಸ ವಿಳ್ಯಶಾಸ್ತ್ರ ಅಂತ ಆಗೋಗ್ಲಿ, ಆಮ್ಯಾಕೆ ಮದುವೆ ದಿವಸ ನೋಡಿ ಹೇಳ್ರಿ. ಯಾಕೆಂದ್ರೆ ಇವನು ಪುರ್ಸತ್ತಾಗಿರೋಕ್ಕಿಲ್ಲ, ನೀವು ಮುಂಚಾಗಿ ಹೇಳಿದ್ರೆ ಅವನು ಬಿಡು ಮಾಡ್ಕೊತಾನೆ. ನಾನು ಒಬ್ಬಳೇ ಇರೋದು, ಎಲ್ಲ ತಯಾರಿ ಮಾಡ್ಕೋಬೇಕಲ್ಲ ಅದಕ್ಕೆ. ಮಾವ್, ಇನ್ಮೇಲೆಲ್ಲ ಒಬ್ಳೆ ಬತ್ತಳು ತಗೋ ಸೊಸೆ, ಒಂದು ಕೆಲಸನೂ ಬರೋಕ್ಕಿಲ್ಲ ಅವಳಿಗೆ.
ಅಯ್ಯೋ ಅದಕ್ಕೇನಪ್ಪ, ನನಗಿನ್ನೇನು ಕೆಲಸ, ಮನೇಲೇ ಇರ್ತೀನಿ ನಾನು, ಮಾಡ್ಕೋತೀನಿ. ಅವಳ ಪಾಡ್ಗಳು ಏನು ಮಾಡ್ಕೋಬೇಕೋ ಮಾಡ್ಕೊಂಡು ಹೋಗ್ಲಿ. ಸತೀಶಣ್ಣ, ಹಿಂಗಂದ್ರೆ ಹೆಂಗೋಯಪ್ಪ? ನಾನು ಆ ವಾರವೆಲ್ಲ ಆಚೆ ತಿನ್ಕೊ ಬಂದಿರ್ತೀನಿ, ಮನೆಗೆ ಬಂದಾಗ ಮನೆ ಊಟನೇ ಮಾಡಿ ಬರೋಕ್ಕಿಲ್ಲ ನಿನ್ನ ತಂಗಿಗೆ ಅಂದರೆ. ಅಯ್ಯ, ಅವಳೇನು ಅನ್ಕೊಂಡೆ, ಚುರುಕು ಮೆಣಸಿನ್ಕಾಯಿ. ನಿಮ್ಮ ಅಂತ ಒಂದು ವರ್ಷ ಇದ್ರೆ ಸಾಕು, ನಿಮಗೆಲ್ಲ ಅಡುಗೆ ಮಾಡಿಕಂಗೆ ಅವಳು ಕಲ್ತ್ಕೊಬಿಡ್ತಾಳೆ. ಸರಿ ಕಣಮ್ಮ, ನಾನು ಇನ್ನು ಬರ್ತೀನಿ, ಇನ್ನು ತಡ ಆಗೋಯ್ತದೆ ಅಲ್ಲೋಗಿ ಮನೆಗೋಗೋದಕ್ಕೆ. ಮನೆಯವರು ಏನಾಯ್ತು ಎತ್ತಾಯ್ತು ಅಂತ ಗಾಬರಿಲಿರ್ತಾರೆ. ಅಣ್ಣಾರೇ, ಊರು ತಲುಪಿದ ಮೇಕೆ ಫೋನ್ ಮಾಡಿ. ಲೇ ಕಳ್ಳ, ಫೋನ್ ನಂಬರ್ ಕೇಳಕ್ಕಿದ್ಯೋ ಹುಡುಗಿದ? ಕೊಡಕ್ಕಿಲ್ಲ ನಾನು. ಏ ಸತೀಶಣ್ಣ, ನೀನು ಕೊಡಕ್ಕಿಲ್ಲ ಅಂದರೆ ನಂಗೆ ತಗೊಳೋದು ಗೊತ್ತು ಬಿಡು. ಹೆಂಗೆ ತಗೋತೀಯ ಹುಡುಗ? ಅಯ್ಯ, ನೀನು ಕೊಡ್ದೇ ಇರೇನು, ಸಸಿ ಅಕ್ಕಂಗೆ ಫೋನ್ ಮಾಡಿದ್ರೆ ತಾನಾಗೆ ಬರ್ತದೆ ನಂಬರು, ಇಲ್ಲಾಂದ್ರೆ ಅವಳು ಕಾಲೇಜ್ ತಕ್ಕೆ ಹೋಯ್ತೀನಿ. ನಂಬರ್ ತಗೋಬೇಕು ಅಂದರೆ ಆಗಕ್ಕಿಲ್ವೇನು? ಲೇ ಕಳ್ಳ. ಸಸಿ ಸಸಿ, ಏನು ನೋಡ್ತಿದ್ದಿ? ಅತ್ತೆ, ಅವರಿನ್ನ ಬರಲಿಲ್ಲ, ಅದಕ್ಕೆ ತಡ ಆಯ್ತದೇನೋ ಅಂತ ನೋಡ್ತಾ ಇದ್ದೆ. ಅಯ್ಯೋ ಹುಡುಗಿ, ಅವ್ರು ಹೋಗುವಾಗಲೇ ಹೇಳಿಲ್ವೇ ತಡ ಆಯ್ತದೆ ಅಂತವಾ? ನೀನೇನು ಅವ್ರನ್ನ ಕಾಯ್ಕೊಂಡು ಕುತ್ಕೋಬೇಡ, ಹೋಗು ಊಟ ಮಾಡಿ ಮನೆಗೆ ಹೋಗು. ಇವತ್ತೇ ನಿದ್ದೆ ಹತ್ತಿದ್ರೆ ಬಾಗ್ಲು ತೆಗಿಯೋಕ್ಕಾಕಿಲ್ಲ. ನಾನು ಇದ್ದೀನಲ್ಲ, ನಾನು ಕಾಯ್ಕೊಂಡು ಕೂತಿರ್ತೀನಿ, ಹೋಗವ ಮನಿಕೋ. ಅತ್ತೆ, ನಿಮ್ದು ಊಟ ಆಯ್ತಾ? ನಾನು ಒಸಿ ಮುದ್ದೆ ಉಂಡೆ, ಅನ್ನ ಉಣ್ಣಕ್ಕೆ ಯಾಕೋ ಎದೆಲಿಲ್ಲ. ನೀನು ಉಣ್ಣೋಗು. ನಂದು ಆಯ್ತತ್ತೆ, ನಾನು ಅನಿತಾ ಅವಾಗಲೇ ಮಾಡ್ದೋ. ನೀವು ಮಾಡಿ ಮೇಲಿದ್ರಿ, ಅದಕ್ಕೆ ಬಂದಮೇಲೆ ಇಕ್ಕೊಡೋಣ ಅಂತಿದ್ದೆ, ಅಷ್ಟರೊಳಗೆ ನೀವೇ ಇಕ್ಕೊಂಡು ಉಂಡ್ರೆ? ಇಲ್ಲ ಇಲ್ಲ, ನಂಗೆ ಕೆಳಗೆ ಇಳಿತಿದ್ದಂಗೆ ಅನಿತಾ ಸಿಕ್ಕಿದ್ಲು, ಅವಳೇ ಇಕ್ಕೊಟ್ಲು, ನಾನು ಉಂಡೆ. ಈಗ ಇನ್ನೇನು ಎಲ್ಲಾರ್ದು ಊಟ ಆಗೋದಲ್ಲ, ನಾನು ನಿಮ್ಮ ಮಾವು ಬಂದಾಗ ಬಾಗ್ಲು ತೆಗಿತೀನಿ, ನೀನು ಹೋಗಿ ಮನಿಕೋ. ಹಂಗೆ ಅತ್ತಿಗೆ ಸುಬ್ಬಿ ಕೆಳಗೆ ಬಂದಿದ್ಲೆ ಪವಿ? ಇಲ್ಲ ಅತ್ತೆ, ಊಟಕ್ಕೆ ಕರೆದೆ, ಅವಳು ಬರಲಿಲ್ಲ, ಅದಕ್ಕೆ ಅಲ್ಲಿಗೆ ತೊಗೊಂಡೋಗಿ ಕೊಟ್ಟೆ, ಅದೇನೋ ಬರ್ಕತ್ತಿದ್ಲು. ಅಯ್ಯೋ ಸಸಿ, ಹಿಂಗೆ ಮಾಡಿದ್ರೆ ಹೆಂಗೆ? ನಾಳೆ ಗಂಡನ ಮನೆಗೆ ಹೋಗಿ ಹಿಂಗೆ ಮಾಡಿದ್ರೆ ನಮ್ಗೇನಂದರು? ಅವಳನ್ನ ಇನ್ಮೇಲೆ ಮನೆ ಕೆಲಸದ ಕಡೆಗೆ ಇಂಥವಕ್ಕೆಲ್ಲ ಓಡಾಡುವನು ಕೂತಿತ್ತವೆ, ಕುತ್ಕೊಂಡು ಯಾವಾಗಲೂ ಗೀಚ್ತಾ ಇರ್ತಾಳೆ. ಅಯ್ಯೋ ಬಿಡ್ರತೆ, ಇನ್ನೊಂದು 2 ದಿವಸ ಆಮೇಲೆ ಮದುವೆ ಹಾಕೋದ್ಮೇಲೆ ಅಲ್ಲಿ ಹಿಂಗೆ ಮಾಡೋಕ್ಕಾಗತ್ತೆ. ಈಗ ನಮ್ಮ ಮನೆಗಳಲ್ಲಿ ನಾವು ಹಂಗೆ ಇದ್ದು, ಈಗ ಇಲ್ಲಿ ಬಂದು ಹಂಗಿರೋಕ್ಕಾಗತ್ತೆ. ಆಮ್ಯಾಗ ಸರೋತಾಳೆ, ಈಗ ಇಲ್ಲಿರೋ ಅಷ್ಟು ದಿವಸ ಆರಾಮಾಗಿ ಇಟ್ಕೊಳ್ಳಿ, ಇನ್ನೇನು ನಾನು ನೀವು ಅನಿತ ಎಲ್ಲ ಇದ್ದೀವಲ್ಲ, ಮಾಡ್ಕೊಂಡು ಹೋಗ್ತೀವಿ. ಅಯ್ಯೋ ತಾಯಿ, ಹಂಗೆ ಅನ್ಬೇಡ, ಅವಳು ತುಂಟು ಹುಡುಗಿ, ನಿಮ್ಗೊಳಗಾರೆ ಹೊಸಿ ಬುದ್ಧಿ ಬಂದಿತ್ತು, ಅವಳಿಗಿನ್ನ ಓದೋ ಹುಚ್ಚು ಹುಚ್ಚಿ ಹುಡುಗಿ ಆಡ್ದಂಗೆ ಆಡ್ತಾಳೆ. ಅಲ್ಲಿ ಹೋಗಿ ಹಂಗೆ ಮಾಡಿದ್ರೆ ಇಲ್ಲಿ ನೀನು ಹೇಳ್ದಂಗೆ ನಾವು ಒಬ್ಬರ ಒಬ್ರು ಇದ್ದೀವಿ, ಅಲ್ಲಿ ಅವ್ರ ಅತ್ತೆ ಮನೆ ಇವಳೆ ಮಾಡಬೇಕು ಅಂತಲ್ಲಿ ಇವಳೆ ಹಿಂಗೆ ಕೂತ್ಕೊಂಡ್ರೆ ಏನು ಕತೆ? ಅದು ಅಲ್ಲದೆ ನೀನೇ ನೋಡ್ದಲ್ಲ ಮುರಳಿ ಅಂತ ಸಿಟ್ನೂನು ಅಂತ, ಇವಳು ತಪ್ಪನು ಎಷ್ಟು ದಿವಸ ಸಹಿಸಾನು. ಅದಕ್ಕೆ ಇಲ್ಲಿದ್ದಾಗಲೆಲ್ಲ ಕಲ್ಸಿದ್ರೆ ಆಮ್ಯಾಗ ಸರೋತದೆ ಅಂತ. ಅನಿತೆ ತಗೋದ್ಲು, ಅವಳು ಮನೆ ಕೊಳಕ್ಕೆ ಹೋದ್ಲು. ಅವಳ ಗಂಡ ಏನೋ ಈ ಮದುವೆ ಮಾತುಕತೆ ಆದ್ಮೇಕೆ ಮಕ್ಕ ಊದ ಉಬ್ಬರ್ಸ ಅಂತದಂತೆ, ಅದಕ್ಕೆ ಇನ್ನು ಬಂದರೆ ಹಂಗೆ ಹಿಂಗೆ ಸೊನ್ನೆ ಸರ್ಕುಂತಾನೆ ಅಂದ್ಬಿಟ್ಟು ಹೋಗಿ ಮನಿಕೋತೀನಿ ಅಂತ ಮನಿಕೊಂಡ್ಲು. ಅವನದೊಂದು ಕಣೆ ತಾಯಿ ನನಗೆ ತಲೆನೋವು, ಯಾವುದೊಂದಕ್ಕೂ ಸರಿಯಾದ ದಾರಿಗೆ ಬರೋಕ್ಕಿಲ್ಲ ಅಂತಾನೆ. ಅದು ಮದುವೆ ವಿಷಯಕ್ಕಲ್ಲ ಅನ್ಕೋತೀನಿ, ಅವ್ರನ್ನ ಬೇರೆ ಕಳ್ಸೋದಕ್ಕೇನೋ ಹಂಗೆ ಆಡ್ತಾವನೆ, ಇವಳಿಗೆ ಅದು ಅರ್ಥ ಆಗಿಲ್ಲ ಹಿಂಗೆ ಅನ್ಕೊಂಡವಳೇನೋ. ಅಲ್ಲ ಕಣೆ ತಾಯಿ, ಈಗ ಹಿಂಗೆ ಗುಂಡಾಡಿ ಗುಂಡಂಗೆ ತಿರ್ಗ್ತಾನಲ್ಲ, ಈಗ ಅವ್ರಿಗೆ ಮದುವೆ ಆದ್ಮೇಕೆ ನೀವು ಒಂದು ಮಕ್ಕಳು ಮರಿ ಆದ್ಮೇಲೆ ನಿಮ್ಮ ನಿಮ್ಮ ಜವಾಬ್ದಾರಿ ನಿಮ್ಗೆ ಬರಕ್ಕಿಲ್ವೇ? ಹಂಗೆ ಅವನಿಗೂ ಬರಬೇಕು ಅಂತ ಅಲ್ವ ಅಟ್ಟುತ್ತಾ ಇರೋದು. ಸುಮ್ಕಿರು, ಹೆಂಗಾರ ಆಡಲಿ, 2 ದಿವಸ ಆಡ್ಕೊಂಡ್ರೆ ಆಮೇಲೆ ಸರೋಯ್ತದೆ. ಈಗ ಮದುವೆ ಒಳಗೆ ಅವ್ರ ಮಾಚಿಗೆ ಸಾಕಕ್ಬೇಕು.
ಸರಿ ಕಣತ್ತೆ, ಇವ್ರು ಹೋಗಿದ್ದ ಕೆಲಸ ಆಗಿರ್ತದೆ ಅಂತೀರಾ? ಆಗಿರ್ತದೆ ಕಣ್ಟಿ. ಯಾಕೆಂದರೆ ಆಗಿಲ್ಲ ಅಂದರೆ ನಿಮ್ಮ ಮಾವಂಗೆ ಭಾಳ ಬೇಜಾರಾಗಿರೋದು. ಮಗಳೇನೋ ಅನ್ಕೋತಾಳು ಅಂತ ಓಡ್ ಬಂದಿರೋರು. ಆಗಿರೋದಕ್ಕೆ ಇಷ್ಟೊತ್ತಾರು ಆಚೆಲವ್ರೆ. ಅಲ್ಲ ಕಣತೆ, ಅದೆಂಗೆ ಮಾವ ಹಿಂಗಿರ್ತಾರೆ ಹಿಂಗಾದ್ರೆ ಅಂತವ ನೀವು ಹಂಗೆ ಊಹೆ ಮಾಡ್ಕೊಬಿಡ್ತೀರಿ? ಇನ್ನೇನು ಅವತ್ತಂತೆ 35 ವರ್ಷ ನಿಮ್ಮ ಮಾವನ ಕೊಟ್ಟೆ ಸಂಸಾರ ಮಾಡಿಲ್ವೇ? ಅಷ್ಟು ಗೊತ್ತಾಗ್ಕಿಲ್ವ ನನಗೆ ಅವ್ರು ಏನಂದ್ರೆ ಏನಂತಾರೆ ಅಂತವ? ಸರಿ ಹೋಗಿ ಮನೆಗೆ ಹೋಗು. ಇನ್ನು ಮದುವೆ ಕೆಲಸ ಶುರು ಆಯಿತು ಅಂದರೆ ಇನ್ನು ಮೆಕ್ಕೆ ನಿದ್ದೆ ಊಟ ಎಲ್ಲ ಗಮನ ಕಮ್ಮಿ ಆಗೋಯ್ತದೆ. ಹಂಗೆಯಾ ನಾಳೆಯಿಂದಲಾರ್ವೆ ಅಪ್ಪ ಈಗೋಸಿ ಅಡುಗೆ ಮನೆ ಕಡಿಕೆ ಮನೆ ಕೆಲಸದ ಕಡಿಕೆ ಗಮನ ಹರಿಸು ನವ. ಸರಿ ಹೇಳ್ಕೊಡೋಣ ಬಿಡುತ್ತೆ. ಬರಲಾ, ನಾನು ಹೋಗಿ ಮನಿಕತ್ತೀನಿ. ನಿಮ್ಗೆ ನಿದ್ದೆಗಿದ್ದೆ ಬಂದರೆ ನನ್ನ ನೆಬ್ಬಿಸಿ. ಅವ್ರಿನ್ನ ಬರೋದು ಎಷ್ಟೊತ್ತಾಯ್ತದೇನೋ.